ಪೋಷಕರ ಸಂಘ ಅಂತಲೇ ಒಂದು ಮಾಡ್ಕೊಂಡಿದ್ದಾರೆ. ಅವರು ಪ್ರತಿ ಬಾರಿನೂ ಹೈಕೋರ್ಟ್ಗೆ ರಿಟ್ ಪಿಟಿಷನ್ನ ಫೈಲ್ ಮಾಡ್ತಾರೆ. ಹೈಕೋರ್ಟ್ ಯಾವುದೋ ಒಂದು ನಿರ್ಧಾರ ಮಾಡುತ್ತೆ, ಆ ನಿರ್ಧಾರವನ್ನು ಡೈರೆಕ್ಷನ್ ಕೊಡುತ್ತೆ ಸ್ಟೇಟ್ ಗೌರ್ಮೆಂಟ್ಗೆ. ಸ್ಟೇಟ್ ಗೌರ್ಮೆಂಟ್ ಅದನ್ನು ಆ್ಯಕ್ಷನ್ ತಗೊಳ್ಳೋಷ್ಟೊತ್ತಲ್ಲಿ ಈಗಾಗಲೇ ಅಡ್ಮಿಷನ್ ಮುಗ್ದೋಗಿರುತ್ತೆ, ಪ್ರಕ್ರಿಯೆ ಮುಗ್ದೋಗಿರುತ್ತೆ. ಮತ್ತೊಂದು ನಾನು ಮುಖ್ಯವಾಗಿ ನಿಮ್ಗೆ ಹೇಳಿ ಹೇಳಬೇಕು ಅಂತಂದರೆ, ಈ ರಿಸಲ್ಟ್ ಬರುತ್ತಲ್ಲ, ಅಕಾಡೆಮಿಕ್ ರಿಸಲ್ಟ್ ಬರುತ್ತಲ್ಲ, 4ನೇ ಕ್ಲಾಸು 5ನೇ ಕ್ಲಾಸ್ ರಿಸಲ್ಟ್ ಬರುತ್ತಲ್ಲ, ಅದಕ್ಕಿಂತ ಮುಂಚೆನೇ ಈ ಖಾಸಗಿ ಶಾಲೆಗಳು ಒಂದು ಅವ್ರದ್ದೇ ಒಂದು ಪೀಪಲ್ ಪಾಡೋ ಏನೋ ಪಾಡ್ ಅಂತ ಅವ್ರದ್ದು ಒಂದು ಮೊಬೈಲ್ಗಳಲ್ಲಿ ಅವ್ರ ಅಪ್ಲಿಕೇಶನ್ಸ್ಗಳನ್ನ ಕೊಟ್ಟಿರ್ತಾರೆ ಆ ಸ್ಟೂಡೆಂಟ್ಸ್ಗಳನ್ನ ಟ್ರ್ಯಾಕ್ ಮಾಡೋಕ್ಕೆ. ಅದರಲ್ಲಿ ಪೋಷಕರು ಲಾಗಿನ್ ಆಗಬೇಕು. ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ರಿಸಲ್ಟ್ ಬರೋಕ್ಕಿಂತ ಮುಂಚೆನೇ ಆ ಮಗುವಿನ ಮುಂದಿನ ವಾರ್ಷಿಕದ ಬಟ್ಟೆಯನ್ನು ಪಡ್ಕೊಳ್ಳೋ ಅಂತ ಆನ್ಲೈನ್ ಅಪ್ಲಿಕೇಶನ್ನ ಬಿಟ್ಟಿರ್ತಾರೆ. ಅಂದರೆ ಮಗು ಪಾಸ್ ಆಗಿದೆಯೋ ಇಲ್ವೋ ಇನ್ನೂ ಗೊತ್ತಿಲ್ಲ, ಆದರೆ ಅವರು ಆಗಲೇ 4,500-5,000 ರೂಪಾಯಿಯನ್ನು ದುಡ್ಡನ್ನು ಕೊಟ್ಟು ಬಟ್ಟೆನ ಪಡ್ಕೊಬೇಕಾಗಿರುತ್ತೆ. For the next year they should purchase the clothes before getting the result. That is a one important point. So ಇದರ ಅರ್ಥ ಏನು ಅಂದರೆ ಬೇಗ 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 ಪ್ರೋಸೆಸ್ ಮುಗಿಸ್ಬೇಕು ಅಂತ ಹೇಳಿ. ನೆಕ್ಸ್ಟು ಶೂನ, ತಾವು ಏನಾದರೂ ಒಂದು ಮಗುವಿನ ಶೂನ ತೊಗೊಬೇಕು ಅಂದರೆ ಆ ಶೂ ಕಂಪನಿ ಇಂಥ ಕಂಪ್ನಿದೇ ಆಗಿರಬೇಕು, ಅಡಿದಾಸ್, ಪುಮಾ ಈ ಥರನೇ ಆಗಿರಬೇಕು. ಅದನ್ನು ತಾವು ಇಲ್ಲೇ ಪಡ್ಕೊಬೇಕು ಸ್ಕೂಲಲ್ಲೇ, ಬೇರೆ ಎಲ್ಲೂ ಪಡ್ಕೊಳಕ್ಕಾಗಿಲ್ಲ. ಸ್ಟ್ರಕ್ಚರಲ್ ಫೀಸಸ್ ತಾವೇನಾದ್ರೂ ಫಸ್ಟ್ ಏನು ಹೇಳಿರ್ತಾರೆ ಸಂಸ್ಥೆಗಳು, ನೋಡಿ ನಮ್ಮಲ್ಲಿ ಸ್ಪೋರ್ಟ್ಸ್ ಇದ್ದಾವೆ, ಕ್ರಿಕೆಟ್ ಇದ್ದಾವೆ, ಸ್ವಿಮ್ಮಿಂಗ್ ಇದ್ದಾವೆ, ಹಾರ್ಸ್ ರೈಡಿಂಗ್ ಇದ್ದಾವೆ, ಇವೆಲ್ಲವೂ ಕೂಡ ಹೇಳ್ತಾರೆ. ಪೋಷಕರು ಖಂಡಿತವಾಗ್ಲೂ ಕಲ್ಚರ್ ಆಕ್ಟಿವಿಟೀಸ್ ಇದೆ ಅಂದಾಗ ಅದನ್ನೆಲ್ಲ ಪೋಷಕರು ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಇದೆ ಅಂತ ಹೇಳಿ ನಾವು ಅದರೊಳಗಡೆ ಹೋಗ್ತೀವಿ. ಅಲ್ಲಿ ಹೋದಾಗ ಅವ್ರು ಹೇಳಿರುವಂಥ ಫೀಸಲ್ಲಿ ಮತ್ತೆ ಸ್ಲ್ಯಾಬ್ ಇರ್ತವೆ, ಕಂಡೀಷನ್ ಸಪ್ಲೈ. ಯಾವುದೋ ಒಂದು ನಾವು ಶೋರೂಮಲ್ಲಿ ಹೋದಾಗ ತೊಗೊಳ್ಳೋಂಥ ಒಂದು ವಸ್ತು ತೊಗೊಳ್ಳೋ ರೀತಿ ಏನು ಅಂದರೆ, ಫಾರ್ the ನಿಮ್ಮ ಮಗ ಕ್ರಿಕೆಟ್ ಸೇರ್ಬೇಕಂದ್ರೆ ಅದಕ್ಕೆ ಎಕ್ಸ್ಟ್ರಾ ದುಡ್ಡು, ನಿಮ್ಮ ಮಗಳು ಸಂಗೀತಕ್ಕೆ ಸೇರ್ಕೊಬೇಕಾದಕ್ಕೆ ಅದಕ್ಕೊಂದು ಎಕ್ಸ್ಟ್ರಾ ದುಡ್ಡು, ಅದಕ್ಕೆ ಪಡ್ಕೊಬೇಕಾಗಿರೋದು ಬಟ್ಟೆ ನೀವು ಅಲ್ಲೇ ಪಡ್ಕೊಬೇಕು. ನಿಮ್ಮ ಮಗನೇನೋ ಕ್ರಿಕೆಟ್ಗೆ ಹಾಕಿರೋ ಸ್ಕೂಲಲ್ಲಿ ಅದಕ್ಕೆ ಪಡ್ಕೊಬೇಕಾದಂಥ ಶೂವು, ಬ್ಯಾಟು, ಕಿಟ್ಟು ನೀವು ಇಲ್ಲೇ ತೊಗೊಬೇಕು, ಬೇರೆ ತೊಗೊಳಂಗಿಲ್ಲ, ಅದಕ್ಕೊಂದಿಷ್ಟು ದುಡ್ಡು. So this is all like business, it's not a proper educational process ನಡೀತಾ ಇಲ್ಲ. ಇದು ಎಲ್ಲವೂ ಕೂಡ ಬಿಸ್ನೆಸ್ ಆಗಿದೆ. ತಮಗಾಗಲೇ ಗೊತ್ತಿರೋ ಹಾಗೆ ಈ ಚಟುವಟಿಕೆಗಳು ಅಂದರೆ ರಾಜಕೀಯ ಚಟುವಟಿಕೆಗಳನ್ನ ನೋಡಿದಾಗ ರಾಜಕೀಯ ಕೂಡ ಒಂದು ಎಲ್ಲೋ ಒಂದು ಬಿಸ್ನೆಸ್ ಆಗಿ ನಿಂತಿದೆ. ಅಂದರೆ ಒಬ್ಬ ಒಳ್ಳೆ ಬಿಸ್ನೆಸ್ ಮ್ಯಾನ್ಗೆ ಮಾತ್ರ ಇರುವಂಥ ಅವಕಾಶ, ಹಾಗೆ ಸಂಸ್ಥೆಗಳು ಕೂಡ ಆಗಿದ್ದಾವೆ. ಹಾಗಾಗಿ ಪೋಷಕರುಗಳು ಎಚ್ಚೆತ್ಕೊಳ್ಬೇಕಾಗತ್ತೆ. ತಾವು ಏನಾದ್ರೂ ಎಚ್ಚೆತ್ಕೊಂಡ್ರೆ ಈ ಸಂಸ್ಥೆಗಳು ಖಂಡಿತವಾಗ್ಲೂ ತಮ್ಮನ್ನು ಏನು ತಾವು ಅವ್ರಿಗೆ ಅವ್ರ ವಿರುದ್ಧ ತಾವು ಏನಾರ ಮಾತಾಡಿದಾಗ ಖಂಡಿತವಾಗ್ಲೂ ಅವ್ರು ನಿಮ್ಮ ಮಾತನ್ನ ಕೇಳ್ತಾರೆ ಅಂತ ಹೇಳಿ ಇಷ್ಟಪಡ್ತೀನಿ. ಮತ್ತು ಈಗಾಗಲೇ ಎಲ್ಲರೂ ಕೂಡ ಕೋರ್ಟ್ಗೆ ಹೋಗಿರ್ತಾರೆ, ಆ ಡೈರೆಕ್ಷನ್ಸ್ನ ಬಂದಿರ್ತೇವೆ. ನಾವು ನಮ್ಮ ಆಮ್ ಆದ್ಮಿ ಪಾರ್ಟಿಯಿಂದ ನಮ್ಮ ನಾಯಕರುಗಳ ಒಂದು ಅಧ್ಯಕ್ಷತೆಯಲ್ಲಿ ಸ್ಟೇಟ್ ಗೌರ್ಮೆಂಟ್ಗೆ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಏನು ಅಂದರೆ, ತಾವು ಏನು ಒಂದು ರೂಪಿಸಿದಿರಿ, ಈ ಒಂದು ಫೀಸ್ನ ಕರ್ಟೈಲ್ ಮಾಡೋದು, ಅದಕ್ಕೆ ಪ್ರಾಧಿಕಾರಗಳನ್ನ ರೂಪಿಸಿದಿರಿ. ಅದರಲ್ಲಿ ತಾವು ಇದನ್ನೂ ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಏನು ಅಂದರೆ, ಈ ದೇಶದಲ್ಲಿ ಇರುವಂಥ ಸಂಸ್ಥೆಗಳು, ರಾಜ್ಯದಲ್ಲಿರುವಂಥ ಸಂಸ್ಥೆಗಳು ಇಂಟರ್ನೆಟ್ ಫೀಸ್ ಇರ್ಬೋದು, ಬೇರೆ ಒಂದು ಎಕ್ಸ್ಟ್ರಾ ಏನೇನು ನಮಗೆ ಫೀಸಸ್ನ ಕೊಡ್ತಾರೆ ಅಂತ ಹೇಳಿದ್ರು, ಆ ಫೀಸ್ಗಳನ್ನೆಲ್ಲವೂ ತಾವು ಅರ್ಥ ಕಮ್ಮಿ ಮಾಡಬೇಕಾಗತ್ತೆ. ಅದನ್ನು ಕೂಡ ತಾವು ಇದನ್ನು ಮಾಡಬೇಕಾಗತ್ತೆ. ಇಲ್ಲಾಂದರೆ ಇದು ಸಬ್ಸ್ಟ್ಯಾನ್ಷಿಯಲ್ ಆಗಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ಸ್ಟ್ರಕ್ಚರಲ್ ಫೀಸ್ ಬೇರೆ, ಇಂಟರ್ನೆಟ್ ಫೀಸ್ ಬೇರೆ, ಅಕಾಡೆಮಿಕ್ ಫೀಸ್ ಬೇರೆ ಅಂತ ಹೇಳಿ ಹೈಕೋರ್ಟ್ ಡೈರೆಕ್ಷನ್ನೇ ಕೂಡ ಕನ್ಫ್ಯೂಸ್ ಮಾಡೋ ರೀತಿಯಲ್ಲಿ ಸಂಸ್ಥೆಗಳು ಇವತ್ತು ಮಾಡ್ತಾ ಇದ್ದಾವೆ.